Sir, ನಾನು ಅಡ್ವೊಕೇಟ್ ರವಿಕುಮಾರ್ ಅಂತ ಮೈಸೂರು ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡಿದ್ದು. ಹದಿನೈದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಈಗ ನೀವು ನನಗೆ ಮೂರು ಪ್ರಶ್ನೆ ಕೇಳಿದ್ದೀರಾ. ನನ್ನ ವಿರುದ್ಧ ಯಾರಾದರೂ ಕೇಸ್ ಹಾಕಿದ್ರೆ ತಕ್ಷಣ ನಾನು ಏನು ಮಾಡಬೇಕು ಅನ್ನೋದು ಒಂದು, ಪೊಲೀಸರು ವಿಚಾರಣೆಗೆ ಬನ್ನಿ ಅಂತ ಕರೆದಾಗ ಏನು ಮಾಡಬೇಕು ಅನ್ನೋದು ಎರಡು, ಮತ್ತು ಇದಕ್ಕೆ ಸ್ವಲ್ಪ ಕೇಸ್ ಡೀಟೇಲ್ಸ್ಗಳನ್ನ ಯಾವುದಾದ್ರೂ ಜಡ್ಜ್ಮೆಂಟ್ ಸೈಟೇಷನ್ ಇದ್ದರೆ ಹೇಳಿ ಸರ್ ಅಂತ ಹೇಳ್ತಿದ್ದೀರಾ. ಇದು ನಾ ಸರ್, ಕಾನೂನು ಅನ್ನೋದು ಸರ್ ಸಮುದ್ರ, ಯಾರೂ ತಿಳ್ಕೊಳಕ್ಕೆ ಸಾಧ್ಯನೇ ಇಲ್ಲ ಸಂಪೂರ್ಣವಾಗಿ. ಅದಕ್ಕೆ ನಮ್ಮನ್ನೆಲ್ಲ ಲರ್ನ್ಡ್ ಅಡ್ವೊಕೇಟ್ ಅನ್ನೋದು, ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಅನ್ನೋದು, ನಾವು ಬರೀ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀವಿ. ನನಗೆ ಗೊತ್ತಿರೋ ಲಿಮಿಟೆಡ್ ನಾಲೆಜಲ್ಲಿ ಸರ್ ನಾನು ನಿಮ್ಗೆ ಏನು ಹೇಳಿ ಬಯಸ್ತೀನಿ ಅಂತ ಅಂದರೆ, ನನ್ನ ವಿರುದ್ಧ ಯಾರಾದರೂ ಕೇಸ್ ಹಾಕಿದ್ರೆ ತಕ್ಷಣ ನಾನು ಏನು ಮಾಡಬೇಕು ಅಂತೇಳಿ, ನನ್ನ ವಿರುದ್ಧ ಕೇಸ್ನ ಯಾರು ಹಾಕ್ತಾರೆ, ಯಾಕೆ ಹಾಕ್ತಾರೆ, ಯಾವ ರೀತಿ ಕೇಸ್ ಹಾಕ್ತಾರೆ ಅನ್ನೋದನ್ನು ನಾವು ಫಸ್ಟು ಬೈಫರ್ಕೇಟ್ ಮಾಡ್ಕೋಬೇಕು ಸರ್. ಈ ಕೇಸಲ್ಲಿ ಸರ್ ನಮ್ಮ C R P C B N N S ಅಲ್ಲಿ sir most important types of cases ಅಂತ ಅಂದರೆ sir, cognizable case, non cognizable case, bailable case, non bailable ಕೇಸ್ಗಳಂತ ಹೇಳ್ತೀವಿ sir. Cognizable case, non cognizable case ಅಂತ ಅಂದರೆ ಸರ್, ಸಂಜ್ಞೆಯ ಅಪರಾಧ, ಅಸಂಜ್ಞೆಯ ಅಪರಾಧ. ಇದರಲ್ಲಿ ಸೀರಿಯಸ್ ಇನ್ ನೇಚರ್ ಇರೋಂಥದ್ದು ನಿಮಗೆ ಕಾಗ್ನೈಸೇಬಲ್ ಕೇಸು. ಇದನ್ನ ಮ್ಯಾಜಿಸ್ಟ್ರೇಟ್ಗೆ ಅವರು ಪೊಲೀಸ್ನವರು ರಿಪೋರ್ಟ್ ಮಾಡೇ ಮಾಡ್ತಾರೆ ಇಂಥ ಪ್ರಕರಣಗಳನ್ನ. ಇದು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುವಂಥ ಕೇಸು. ಇನ್ನು sir non cognizable case, non cognizable case ಅಂತ ಅಂದರೆ ಇದು ಸಣ್ಣ ಪುಟ್ಟ ಜಗಳಗಳು, ಪೊಲೀಸ್ ಸ್ಟೇಷನ್ ಒಳಗಡೆನೆ ಬಗೆಹರಿಯುವಂಥ ಜಗಳಗಳು. ಇದಕ್ಕೆ ಯಾವುದೇ ರೀತಿ ಮ್ಯಾಜಿಸ್ಟ್ರೇಟರ್ದ ಅನುಮತಿ ಏನು ಬೇಕಾಗಿರಲ್ಲ ಇಂಥ ಕೇಸ್ಗಳು. ಮತ್ತು ಇನ್ನು bailable case, non bailable case. Bailable case ಅಂತ ಅಂತ ಅಂದರೆ ನಾವು ಪ ಏಳು ವರ್ಷದ ಒಳಗಡೆ ಇರೋಂಥ ತಪ್ಪೆಸಗಿದ್ರೆ, ಮೂರರಿಂದ ಏಳು ವರ್ಷದ ಒಳಗಡೆ ಇರೋಂಥ ಪ್ರಕರಣಗಳಿಗೆ ಅಲ್ಲೇ ಸ್ಟೇಷನಲ್ಲೇ ಬೇಲ್ ಕೊಡಬಹುದು. ಏಳು ವರ್ಷದಗಿಂತ ಮೇಲೆ ಡೆತ್ ಪನಿಷ್ಮೆಂಟ್ ವರ್ಗು ಇರೋಂಥ ಅಫೆನ್ಸ್ ಏನಾದರೂ ಮಾಡ್ತು ಅಂತ ಅಂದರೆ ಇದೆಲ್ಲ ನಿಮಗೆ ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಹೇಳಿ ಪರಿಗಣಿಸ್ತಾರೆ ಸರ್. ಈ ಪೈಕಿ ಸರ್ ಈಗ ನನ್ನ ಮೇಲೆ ಯಾರಾದ್ರೂ ಕೇಸ್ ಹಾಕಿದ್ರೆ ಯಾವ ಸಂದರ್ಭದಲ್ಲಿ ಯಾವ ಅಫೆನ್ಸ್ಗೋಸ್ಕರ ಕೇಸ್ ಹಾಕೋನೆ ಅಂತ ತಿಳ್ಕೊಳ್ಳೋದು ನಮ್ಮ ಹಕ್ಕು ಸರ್. ಪೊಲೀಸವರು ನಮಗೆ ಫೋನ್ ಮಾಡಿ ಕರೆಯೋದಕ್ಕೆ ಬರೋದಿಲ್ಲ ಸರ್. ಅವರು ನಮ್ಗೆ ಒಂದು ನೋಟಿಸ್ ಕೊಡಬೇಕು. ಸೆಕ್ಷನ್ ಫಾರ್ಟಿ ಒನ್ ಒಳಗಡೆ ಒಂದು ನೋಟಿಸ್ ಕೊಡಬೇಕು. ಈಗ ಸೆಕ್ಷನ್ ತರ್ಟಿ ಫೈವ್ ಆಗೈತೆ ಬಿ ಎನ್ ಎನ್ ಎಸ್ ಒಳಗಡೆ. ಇದ್ರೊಳಗಡೆ ನೋಟಿಸ್ ಕೊಟ್ಟು, ನೋಡಪ್ಪ ನಿನ್ನ ಮೇಲೆ ಇಂಥ ಆರೋಪನ ಹೊರಿಸಿದ್ದಾರೆ, ಇದಕ್ಕೆ ನೀನು ನಿನ್ನ ಸಮಜಾಯಿಷಿ ಕೊಡು ಅಂತ ಹೇಳ್ಬಿಟ್ಟು ಏಳು ವರ್ಷದ ಒಳಗಡೆ ಇರೋಂಥ ಪ್ರಕರಣಗಳಿಗೆ ನಮಗೆ ನೋಟಿಸ್ ಕೊಡಲೇಬೇಕು. ಅವ್ರು ಫೋನ್ ಮಾಡಿಬಿಟ್ಟು ಬಾರೋ ನಿನ್ನ ಮೇಲೆ ಕೇಸ್ ರಿಜಿಸ್ಟರ್ ಆಗೈತೆ ಈ ರೀತಿ ಎಲ್ಲ ಹೇಳೋದು ಅದು ಕಾನೂನು ಬಾಹಿರ ಆಯ್ತದೆ. ಅವರು ಕೇಸ್ನ ರಿಜಿಸ್ಟರ್ ಮಾಡ್ಕೊಳ್ಬೇಕು. ರಿಜಿಸ್ಟರ್ ಮಾಡ್ಕೊಂಡು ನಮಗೆ ನೋಟಿಸ್ ಕೊಟ್ಬಿಟ್ಟು ಕರಿಬೇಕು. ಏನು ಪೊಲೀಸ್ ಫೋನ್ ಮಾಡಿದ ತಕ್ಷಣನೇ ಗಾಬರಿ ಆಯ್ತಾರೆ ಅಂದ್ರೆ ಅವ್ರೇನೋ ತಪ್ಪು ಮಾಡಿರ್ತಾರೆ, ಅದಕ್ಕೆ ಗಾಬರಿ ಆಯ್ತಾರೆ. ಕಾನೂನು ಪ್ರಕಾರ ಲೀಗಲ್ ಆಗಿರೋರು ಯಾವುದೇ ರೀತಿ ಎದುರ್ಕೊಳ್ಳೋಂಥ ಅವು ಸಂಭವ ಏನು ಇರೋದಿಲ್ಲ. ನೋಟಿಸ್ ಕೊಡಿ ಸರ್, ಅದೇನು ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳಬೇಕು. ಸಣ್ಣ ಪುಟ್ಟ ಅಫೆನ್ಸ್ಗಳಾಗಿತ್ತು ಅಂತ ಅಂದರೆ ಆ ನೋಟಿಸಿಗೆ ತಕ್ಕಾಗಿ ನನ್ನ ಮೇಲೆ ಇದು ಫಾಲ್ಸ್ ಕೇಸ್ ಹಾಕಿದ್ದಾರೆ ಅಥವಾ ನನ್ನ ಮೇಲೆ ತಪ್ಪು ಗ್ರಹಿಕೆಯಿಂದ ಕೇಸ್ ಹಾಕಿದ್ದಾರೆ ಅನ್ನೋ ಸಮಜಾಯಿಷಿ ಕೊಡೋ ಅಂಥ ಅವಕಾಶ ನಮಗಿದ್ದೇ ಇರ್ತದೆ. ಇನ್ನೊಂದು ಏನಾದ್ರು ಗಂಭೀರ ಸ್ವರೂಪವಾದ ಅಫೆನ್ಸ್ನೇನಾದರೂ ನಮ್ಮ ಮೇಲೆ ಅಲಿಗೇಷನ್ ಮಾಡಿದರೆ ಸ್ಪೆಷಲ್ ಎನ್ಯಾಕ್ಟ್ಮೆಂಟ್ಗಳಲ್ಲಿ ಈಗ ಅಟ್ರಾಸಿಟಿ ಆಗ್ಬೋದು, ಪೋಕ್ಸೋ ಆಗ್ಬೋದು, ಮತ್ತೊಂದು ಮಗದೊಂದು ಇಂಥದ್ದೇನಾದ್ರೂ ಸುಳ್ಳು ಪ್ರಕರಣಗಳನ್ನ ಹಾಕಿದರೆ ನಾವು ಅದಕ್ಕೆ ನಿರೀಕ್ಷಣಾ ಜಾಮೀನು ಕೋರ್ಟಲ್ಲಿ ನಾವು ಆ್ಯಂಟಿಸಿಪೇಟರಿ ಬೇಲ್ಗೆ ನಾವು ಅಪ್ಲಿಕೇಶನ್ ಹಾಕಿ ಬೇಲ್ ತಗೊಂಡು ಆಮೇಲೆ ನ್ಯಾಯಾಲಯದ ಕಂಡೀಷನ್ಗಳ ಆಧಾರದ ಮೇಲೆ ನಾವು I O ಮುಂದೆ ಅಪಿಯರ್ ಆಗಬೇಕಾಗಿರ್ತದೆ ಸರ್. ಇದಿಷ್ಟು ನನ್ನ ವಿರುದ್ಧ ಯಾರಾದರೂ ಕೇಸ್ ಹಾಕಿದ್ರೆ ತಕ್ಷಣ ನಾನು ಏನು ಮಾಡಬೇಕು ಅಂತ, ನಾನು ಏನು ಕೇಸ್ ಹಾಕಿದ್ದಾರೆ, ಯಾವ ರೀತಿ ಪ್ರಕರಣ ನನ್ನ ಮೇಲೆ ದಾಖಲಾಗೈತೆ ಅನ್ನೋದು ತಿಳ್ಕೊಳ್ಳೋದು ನಮ್ಮ ಹಕ್ಕು. ಸೊ ಅದನ್ನು ತಿಳ್ಕೊಳ್ಳಬೇಕಾಗಿರೋಂಥದ್ದು ನಾವು ಪೊಲೀಸವರಿಂದ. ಸುಮ್ಮನೆ ಯಾವುದೇ ರೀತಿ ಕೇಸ್ ರಿಜಿಸ್ಟರ್ ಆಗದೇನೆ, ಯಾವುದೇ ರೀತಿ ಕಂಪ್ಲೇಂಟ್ ಇಲ್ಲದೇನೆ ಪೊಲೀಸವರು ನಮ್ಮನ್ನು ಕರೆಯೋದಕ್ಕೆ ಬರೋದಿಲ್ಲ ಸರ್, ಮೊದಲನೇದು. ಎರಡನೇದು, ಪೊಲೀಸರು ವಿಚಾರಣೆಗೆ ಬನ್ನಿ ಅಂದಾಗ ಏನು ಮಾಡಬೇಕು? ಪೊಲೀಸರು ವಿಚಾರಣೆಗೆ ಸರ್ ನಿಮಗೆ ಪ್ರೀ ಲಿಟಿಗೇಷನ್ ಟೈಮಲ್ಲೇ ನಮ್ಮನ್ನು ಕರೀತಾರ, ಆಫ್ಟರ್ ಲಿಟಿಗೇಷನ್ ಕರೀತಾರ? ಕೇಸ್ ರಿಜಿಸ್ಟ್ರೇಷನ್ ಆದಮೇಲೆ ಕರೆದ್ರೆ ಸರ್ ನಮ್ಗೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಬಿಟ್ಟು ಇಂಥ ಪ್ರಕರಣದಲ್ಲಿ ನೀವು ಈ ಕಾರಣಕ್ಕೋಸ್ಕರ ಬರಬೇಕು ಅಂತಾರೆ. ಕೆಲವು ಸರ್ತಿ ನಾವು ವಿಕ್ಟಿಮ್ ಆಗಿ ಠಾಣೆಗೆ ಹೋಗ್ಬೇಕಾದ ಸಂದರ್ಭ ಬರ್ತದೆ, ಕೆಲವು ಟೈಮ್ ಆರೋಪಿಯಾಗಿ ಹೋಗ್ಬೇಕಾದ ಸಂದರ್ಭ ಬರ್ತದೆ, ಕೆಲವು ಟೈಮು ಸಾಕ್ಷಿದಾರರಾಗಿ ಹೋಗ್ಬೇಕಾದ ಸಂದರ್ಭ ಬರ್ತದೆ, ಕೆಲವು ಟೈಮು ನಮ್ಮ ಅಭಿಪ್ರಾಯಗಳು ಹೇಳೋದಕ್ಕೆ ನಾವು ಎಕ್ಸ್ಪರ್ಟ್ಗಳಾಗಿ ಹೋಗೋಂಥ ಸಂದರ್ಭ ಬರ್ತದೆ. ಯಾವ ಕಾರಣಕ್ಕೋಸ್ಕರ ನನ್ನನ್ನು ನೀವು ಕರಿತಾ ಇದ್ದೀರಾ ಅನ್ನೋದ್ರ ಬಗ್ಗೆ ನನಗೆ ನೋಟಿಸ್ ಕೊಡಿ ಸರ್, ನಾನು ನೋಟಿಸ್ ಮೇಲೆ ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳ್ಬೇಕಾಗ್ತದೆ ಹೊರತು ಪೊಲೀಸರು ಸುಮ್ಮನೆ ವಿಚಾರಣೆಗೆ ಬನ್ನಿ ಅಂತ ಅಂದರೆ ಅಲ್ಲೇನೋ ಗೋಲ್ಮಾಲ್ ಮಾಡ್ತಾವ್ರೆ, ಯಾರೂ ಹೋಗೋ ಅಂತ ಅವಶ್ಯಕತೆ ಏನಿಲ್ಲ. ಲೀಗಲ್ ಆಗಿ ಅದರದ್ದು ಆ ಪ್ರಕರಣದ ತನಿಖಾಧಿಕಾರಿ ಯಾರಿರ್ತಾರೆ ಅವ್ರು ಕೇಸ್ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಕಾನೂನು ಪ್ರಕಾರ ನೋಟಿಸ್ ಕೊಟ್ಟೆ ವಿಚಾರಣೆ ಕರೆಸ್ಕೋಬೇಕಾಗಿರೋಂಥದ್ದು. ಆಮೇಲೆ ಯಾವುದೇ ರೀತಿ ಕೇಸ್ಗಳಿಲ್ದೇನೆ, ಕಂಪ್ಲೇಂಟ್ ಇಲ್ದೇನೆ, ದೂರ್ದಾರ ಇಲ್ದೇನೆ ಪೊಲೀಸರು ಯಾವುದೇ ವ್ಯಕ್ತಿನ ಕರೆಯೋದಕ್ಕೆ ಬರೋದಿಲ್ಲ. ಇದಕ್ಕೆ ಬಿ ಎನ್ ಎನ್ ಎಸ್ ಅಲ್ಲಿ ಅವಕಾಶನೂ ಇಲ್ಲ ಸರ್. ಇದು ನಿಮ್ಮ ಎರಡು ಪ್ರಶ್ನೆಗಳಿಗೆ ನನ್ನ ಕಡೆಯಿಂದ ಉತ್ತರ. ಇನ್ನು ಮೂರನೇದು ಹೇಳಿದ್ರಿ, ಏನು ಪೊಲೀಸವರು ನಮ್ಮನ್ನು ಏನು ನೋಟಿಸ್ ಕೊಡದೆ ಅರೆಸ್ಟ್ ಮಾಡಿಬಿಡ್ತಾರೆ, ಇದಕ್ಕೇನಾದರೂ ಕೇಸ್ ಸ್ಟಡಿಗಳಿದಾವ ಅದು ಇದು ಅಂತ. ಹೌದು ಸರ್, ಇದು ಎರಡು ಸಾವಿರದ ಹದಿನಾಲ್ಕರವರೆಗೂ ಸರ್ ನಮ್ಮ ರಾಜ್ಯ ಏನಾಗಿತ್ತು, ಅದು ಪೊಲೀಸ್ ರಾಜ್ಯ ಆಗಿತ್ತು. ಆ ದೇಶದಲ್ಲಿ ನಿಮಗೆ ಪೊಲೀಸ್ನವ್ರಿಗೆ ಸಣ್ಣ ಪುಟ್ಟ ಕಂಪ್ಲೇಂಟ್ ಆಗ್ಬಿಟ್ರು ಅರೆಸ್ಟ್ ಮಾಡೋ ಪವರ್ ಇತ್ತು. ವಿಚಾರಣೆ ನೆಪದಲ್ಲಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡೋದು ಅದು ಇದು ಎಲ್ಲ ಹ್ಯಾರಸ್ ಮಾಡ್ತಿದ್ರು. ಇದನ್ನ sir Arnesh Kumar versus State of Bihar ಅಂತ ಎರಡು ಸಾವಿರದ ಹದಿನಾಲ್ಕು ಜುಲೈ ಎರಡರಲ್ಲಿ ಒಂದು ಆದೇಶ ಬಂತು ಸರ್. ಇದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್. ಇಡೀ ದೇಶದ ಈ ಪೊಲೀಸ್ ವ್ಯವಸ್ಥೆಗೆ ಒಂದು ಒಳ್ಳೆ ರೂಪ ಕೊಟ್ಟಂತಹ ಜಡ್ಜ್ಮೆಂಟ್ ಇದು. ಇದೇನಪ್ಪ ಅಂತ ಅಂದರೆ ಈ ಏಳು ವರ್ಷದ ಒಳಗಡೆ ಇರ್ತದಲ್ಲ, ಈ ಅರ್ನೇಶ್ ಕುಮಾರ್ ಅನ್ನೋನು ಡೌರಿ ಹ್ಯಾರಸ್ಮೆಂಟ್ ಕೇಸ್ಗೆ ಒಳಗಾಗಿರ್ತಾನೆ. ಅವನು ಮತ್ತು ಅವನ ಕುಟುಂಬದವ್ರಿಗೆ ಅಲ್ಲಿ ಬಿಹಾರ್ ಪೊಲೀಸವರು ತೊಂದರೆ ಕೊಟ್ಟಿರ್ತಾರೆ, ಅದ್ರ ವಿರುದ್ಧ ಇದು ಸುಪ್ರೀಂ ಕೋರ್ಟ್ ಮೆಟ್ಲತ್ತಿರ್ತದೆ. ಆಗ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿರೋಂಥದ್ದು ನೋಡ್ರಿ, ಮೂರರಿಂದ ಏಳು ವರ್ಷದ ಒಳಗಡೆ ಇರೋಂಥ ಪನಿಷ್ಮೆಂಟು ಏನಾದ್ರೂ ಅಫೆನ್ಸ್ ಇತ್ತು ಅಂದರೆ, ಏನಾದ್ರು ಅಫೆನ್ಸ್ ಮಾಡೋನೆ ಅನ್ನೋದು ನಿಮ್ಮ ಗಮನಕ್ಕೆ ಬಂತು ಅಂದರೆ ಅಂಥ ವ್ಯಕ್ತಿಗಳಿಗೆ ನೀವು ಅರೆಸ್ಟ್ ಮಾಡಿಕೂಡ್ದು. ಅವ್ರಿಗೆ ನೀವು ಒಂದು ಸೆಕ್ಷನ್ ಫಾರ್ಟಿ ಒನ್ ಎ ಒಳಗಡೆ ನೀನು ಸಮಜಾಯಿಷಿ ಕೊಡು ಅಂತೇಳಿ ಮೊದಲಿಗೆ ನೀವು ನೋಟಿಸ್ ಕೊಡಬೇಕು. ಸಮಜಾಯಿಷಿನ ಪಡೆದು ನಿಮ್ಗೇನಾದ್ರೂ ಸ್ಯಾಟಿಸ್ಫೈ ಆದರೆ ನೀವು ಆತನ ಬಿಟ್ಕಳಿಸ್ಬೇಕು. ಇಲ್ಲ ಅಂತ ಅಂದರೆ ಚೆಕ್ ಲಿಸ್ಟ್ಗಳನ್ನ ನೀವು ಪ್ರಿಪೇರ್ ಮಾಡಿ ಇಂತಿಂಥ ಕಾರಣಕ್ಕೆ ನಾವು ಅರೆಸ್ಟ್ ಮಾಡ್ತೀವಿ ಅಂತೇಳಿ ಆತನ ಅರೆಸ್ಟ್ ಮಾಡಬೇಕು. ಒಂದೊಮ್ಮೆ ನೀವೇನಾದ್ರೂ ಸೆಕ್ಷನ್ ಫಾರ್ಟಿ ಒನ್ ಎ ನೋಟಿಸ್ನ ಕಂಪ್ಲೈ ಮಾಡ್ದೇನೆ ನೀವೇನಾದ್ರು ಅರೆಸ್ಟ್ ಮಾಡಿದ್ದೆ ಆದರೆ, ಮತ್ತು ಮ್ಯಾಜಿಸ್ಟ್ರೇಟ್ರ್ ನೀವು ಅರೆಸ್ಟ್ ಮಾಡ್ಕೊಂಡು ತಗೊಂಡೋದ ತಕ್ಷಣವೇ ಅವ್ರನ್ನ ಡಿಟೆನ್ಷನ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿದ್ದೆ ಆದರೆ ಆ ತನಿಖಾಧಿಕಾರಿ ಮೇಲೆ ಮತ್ತು ಮ್ಯಾಜಿಸ್ಟ್ರೇಟ್ ಮೇಲೆ ಇಬ್ಬರ ಮೇಲೂ ಸಹ ಹೈಕೋರ್ಟಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ದಾಖಲು ಮಾಡೋದು ಅಲ್ಲದೇನೆ ನೀವು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಎದುರಿಸಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಅರ್ನೇಶ್ ಕುಮಾರ್ ರೂಲಿಂಗಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇರೋಂಥದ್ದು. ಎಫ್ I R register ಆದ ಎರಡು ವಾರದ ಒಳಗಡೆ ಅವ್ರಿಗೆ ನೋಟಿಸ್ ಕೊಡಬೇಕು, ನೋಟಿಸ್ ಕೊಟ್ಟು ಸಮಜಾಯಿಷಿ ಕೇಳಬೇಕು, ಸಮಜಾಯಿಷಿ ಕೇಳಿ ಆಮೇಲೆ ಚೆಕ್ ಲಿಸ್ಟ್ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಬೇಕೋ ಬೇಡವೋ ಅನ್ನೋದನ್ನು ಇವರು ಡಿಸೈಡ್ ಮಾಡಬೇಕು. ಏಕಾಏಕಿ ಇವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಗಿಸೋದನ್ನು ತಡೆದಿದ್ದು Arnesh Kumar ruling. Arnesh Kumar was a state of ruling, ನಮ್ಮ ಭಾರತ ದೇಶದ ಒಂದು landmark judgement sir. Supreme Court ruling Supreme Court ruling Jammu ಕಾಶ್ಮೀರದಿಂದ ಕೇರಳ ಅವರಿಗೆ ಎಲ್ಲ ಸ್ಟೇಟ್ಗೂ ಅಪ್ಲೈ ಆಗೋದು. ಕಾನೂನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೇಕು. ಏಳು ವರ್ಷದ ಒಳಗಡೆ ಇರೋಂಥ ಪನಿಷ್ಮೆಂಟ್ ಇರೋಂಥ ಅಫೆನ್ಸ್ ಏನಾದರೂ ನಿಮ್ಮ ಮೇಲೆ ಅಲಿಗೇಷನ್ ಮಾಡಿದ್ರೆ ಪೊಲೀಸ್ನವರು ನಿಮಗೆ ನೋಟಿಸ್ ಕೊಡಿ ಅಂತೇಳಿ ನೀವು ಓಪನ್ ಆಗಿ ಕೇಳ್ಬೋದು ಸರ್, ಅದರಲ್ಲೇನು ತಪ್ಪೇನಿಲ್ಲ.